ಎಲ್ಲರಿಗೂ ನಮಸ್ಕಾರ. ಮಹಿಳೆಯರು ಸರ್ಕಾರದಿಂದ ಉಚಿತವಾಗಿ ಸ್ಕೂಟರ್ ಅನ್ನ ಪಡಿಬಹುದು. ಅಂದ್ರೆ ಸರ್ಕಾರದಿಂದ ಉಚಿತವಾಗಿ ಎಲೆಕ್ಟ್ರಿಕ್ ವೆಹಿಕಲ್ ಅನ್ನ, ಅಂದ್ರೆ EV scooter ಅನ್ನ ಪಡಿಬಹುದು. ಮಹಿಳೆಯರಿಗೆ ಉಚಿತವಾಗಿ ಸ್ಕೂಟರ್ ಸಿಗುವಂತಹ ಯೋಜನೆಗೆ ಅರ್ಜಿಯನ್ನ ಆಹ್ವಾನ ಮಾಡಿದ್ದಾರೆ. ನೀವು ಅರ್ಜಿಯನ್ನು ಕೂಡ ಸಲ್ಲಿಸಬಹುದು. BBMPಯ ಕಲ್ಯಾಣ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿರುವಂತದ್ದು. ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸುವುದಕ್ಕೆ ಇವಾಗ ಅವಕಾಶವನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಕೇವಲ ಮಹಿಳೆಯರಿಗೆ ಮಾತ್ರ. ಹಾಗಾದ್ರೆ ಉಚಿತ ಸ್ಕೂಟರ್ ಸಿಗೋದಾದ್ರೆ ಎಲ್ಲರಿಗೂ ಕೂಡ ಸಿಗುತ್ತಾ? ಅದಕ್ಕೆ ಏನಾದ್ರು ಕಂಡೀಷನ್ಸ್ ಇದೆಯಾ? ಖಂಡಿತವಾಗ್ಲೂ ಎಲ್ಲರಿಗೂ ಕೂಡ ಸಿಗೋದಿಲ್ಲ. ಅದಕ್ಕೆ ಆದಂತ ಅರ್ಹತೆಗಳು ಇರುತ್ತೆ. ಅರ್ಹತೆಗಳ ಆಧಾರದ ಮೇಲೆ ಮತ್ತು ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಇರುತ್ತೆ. ಆ ರೆಗ್ಯುಲೇಷನ್ಸ್ ರೂಲ್ಸ್ ಆಧಾರದ ಮೇಲೆ, ಅರ್ಹತೆಯ ಆಧಾರದ ಮೇಲೆ ಈ ಒಂದು ಉಚಿತ ಸ್ಕೂಟರ್ ಅನ್ನ, ಅಂದ್ರೆ ಎಂತ ಸ್ಕೂಟರ್ ಅಂದ್ರೆ EV vehicle, ಅಂದ್ರೆ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ಇಲ್ಲಿ ನಿಮ್ಗೆ ಅಂದ್ರೆ ಸರ್ಕಾರದ ವತಿಯಿಂದ ಮಹಿಳೆಯರಿಗೆ ಕೊಡ್ತಾ ಇರುವಂತದ್ದು. ಹಾಗಾದ್ರೆ ಎಂತವರಿಗೆ ಇಲ್ಲಿ EV scooter ಸಿಗುತ್ತೆ, ಅರ್ಹತೆಗಳು ಏನೇನು, ದಾಖಲೆಗಳು ಏನೇನ್ ಬೇಕಾಗುತ್ತೆ, ಅರ್ಜಿ ಸಲ್ಲಿಸೋದು ಹೇಗೆ, ಈ ಎಲ್ಲಾದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಸ್ಕಿಪ್ ಮಾಡಿದ್ರೆ ನಿಮ್ಗೇನು ಕೂಡ ಕಂಪ್ಲೀಟ್ ಆಗಿ ಮಾಹಿತಿ ಸಿಗೋದಿಲ್ಲ. ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಇದೇ ರೀತಿಯಾಗಿರುವಂತಹ ಇನ್ಫಾರ್ಮೇಶನ್ ವಿಡಿಯೋಗಳನ್ನ ನೀವು ಪಡಿಬೇಕು ಅಂತಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ವಿಡಿಯೋವನ್ನ ಶುರು ಮಾಡೋಣ. BBMP ಕಲ್ಯಾಣ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತವಾಗಿ EV scooter ಅಂದ್ರೆ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ಕೊಡ್ತಾ ಇರುವಂತದ್ದು. ಅಂದ್ರೆ ಈ ಒಂದು ಯೋಜನೆಯಿಂದ ಮಹಿಳೆಯರು ಉಚಿತವಾಗಿ ಸ್ಕೂಟರ್ ಅನ್ನ ಪಡಿಬಹುದು. ಎಂತವರಿಗೆ ಸಿಗುತ್ತೆ ಅಂತ ನೋಡೋದಾದ್ರೆ, ಯಾರು ಗಾರ್ಮೆಂಟ್ಸ್ಗೆ ಹೋಗ್ತಾರೆ ಅಂದ್ರೆ ಗಾರ್ಮೆಂಟ್ಸ್ ನೌಕರರು, ಗಾರ್ಮೆಂಟ್ಸ್ ನಲ್ಲಿ ಯಾರು ಕೆಲಸವನ್ನ ಮಾಡ್ತಾರೆ, ಸೊ ಅಂತವರಿಗೆ ಈ ಒಂದು ಉಚಿತ ಸ್ಕೂಟರ್ ಸಿಗುತ್ತೆ. ನೆಕ್ಸ್ಟ್, ಉದ್ಯೋಗಸ್ಥ ಮಹಿಳೆಯರು ಅಂದ್ರೆ ಮಹಿಳೆಯರು ಉದ್ಯೋಗದಲ್ಲಿ ಇರ್ಬೇಕು. ಅದು ಯಾವ್ದಾದ್ರು ಆಗಿರ್ಬೋದು, ಒಂದು ಬಟ್ಟೆ ಅಂಗಡಿಯಲ್ಲಿ ಅವ್ರೇನಾದ್ರು ಕೆಲಸ ಮಾಡ್ತಿರುವಂತವ್ರಾಗಿರ್ಬೋದು, ಅಥವಾ ಬೇರೆ ಬೇರೆ ಅಂಗಡಿಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಮಹಿಳೆಯರು ಕೂಡ ಈ ಒಂದು ಉಚಿತ ಸ್ಕೂಟರ್ ಅನ್ನ ಪಡೆಯಬಹುದು. ನೆಕ್ಸ್ಟ್, ಪೌರ ಕಾರ್ಮಿಕ ಮಹಿಳೆಯರು ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ EV scooter ಅಂದ್ರೆ ಉಚಿತ ಸ್ಕೂಟರ್ ಅನ್ನ ಪಡಿಬಹುದು. ನೆಕ್ಸ್ಟ್, ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರು ಅಂದ್ರೆ ಅವರು ತುಂಬಾ ಬಡವರಾಗಿದ್ರೆ ಅಥವಾ ಆರ್ಥಿಕವಾಗಿ ಹಿಂದೆ ಉಳಿದಿದ್ದರೆ, ಸೊ ಅಂತ ಮಹಿಳೆಯರು ಕೂಡ ಈ ಒಂದು ಯೋಜನೆ ಅಡಿಯಲ್ಲಿ ಉಚಿತ ಸ್ಕೂಟರ್ ಅನ್ನ ಪಡಿಬಹುದು. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಆರ್ಥಿಕವಾಗಿ ಹಿಂದೆ ಉಳಿದಿರುವಂತಹ ಮಹಿಳೆಯರು, ಸೊ ನಮ್ಗೆ ಕೆಲ್ಸಕ್ಕೆ ಹೋಗ್ ಬರೋದಕ್ಕೆ ತೊಂದರೆ ಆಗ್ತಾ ಇದೆ, ನಮ್ಮ ಹತ್ರ ಸ್ವಂತ ಬೈಕ್ ಆಗ್ಲಿ ಅಥವಾ ನಮ್ಮ ಹತ್ರ ಯಾವ್ದು ವೆಹಿಕಲ್ ಇಲ್ಲ, ಅಂತಹ ಮಹಿಳೆಯರಿಗೆ ಈ ಒಂದು ಉಚಿತ ಸ್ಕೂಟರ್ ಸಿಗ್ತಾ ಇರುವಂತದ್ದು. ಸೊ ನೆಕ್ಸ್ಟ್, ಅರ್ಹತೆ ಏನೇನು ಇರ್ಬೇಕಾಗುತ್ತೆ ಈ ಒಂದು ಉಚಿತ ಸ್ಕೂಟರ್ ಅನ್ನ ಪಡಿಬೇಕು ಅಂತಂದ್ರೆ ಅಂತ ನೋಡೋದಾದ್ರೆ, ಬೆಂಗಳೂರಿನ ನಿವಾಸಿ ಆಗಿರಬೇಕು. ಇದು BBMP ವ್ಯಾಪ್ತಿಯಲ್ಲಿ ಬರೋದ್ರಿಂದ ಬೆಂಗಳೂರಿನ ನಿವಾಸಿ ಆಗಿರಬೇಕು. ಕಡ್ಡಾಯವಾಗಿ ಅವರು ಬೆಂಗಳೂರಿನ ನಿವಾಸಿ ಆಗಿರಬೇಕು. BBMPಯ ವ್ಯಾಪ್ತಿಗೆ ಬರಬೇಕು. ಅಂದ್ರೆ BBMP limits ಅಲ್ಲಿ ಅವರು ವಾಸ ಇರಬೇಕು. ಇದು ಮೊದಲನೇ ಕಂಡೀಷನ್. ಸೊ ಇದೇ ಮೇನ್ ಕಂಡೀಷನ್ ಮತ್ತೆ ಮೊದಲನೇ ಕಂಡೀಷನ್. ನೆಕ್ಸ್ಟ್ ವಯಸ್ಸು 18ರಿಂದ 60 ವರ್ಷದ ಒಳಗಡೆ ಇರಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಆದಾಯ ಮಿತಿ ವರ್ಷಕ್ಕೆ 2ರಿಂದ 3 ಲಕ್ಷದ ಒಳಗಡೆ ಇರಬೇಕಾಗುತ್ತೆ. ನೆಕ್ಸ್ಟ್ ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರಿಗೆ, ಅಂದ್ರೆ ಆರ್ಥಿಕವಾಗಿ ಹಿಂದುಳಿದಂತ ಮಹಿಳೆಯರಿಗೆ ಈ ಒಂದು ಉಚಿತ ಸ್ಕೂಟರ್ ಸಿಗುತ್ತೆ. ಮತ್ತೆ ನಾವು ಮನೇಲೇ ಇರ್ತೀವಿ, ನಮಗೂ ಕೂಡ ಸಿಗುತ್ತಾ, ನಾವು ಎಲ್ಲೂ ಕೂಡ ಕೆಲಸಕ್ಕೆ ಹೋಗೋದಿಲ್ಲ, ನಾವು ಮನೇಲೇ ಇರ್ತೀವಿ, ನಾವು ಒಂದ್ ರೀತಿ ಹೌಸ್ ವೈಫ್ ಅಂತ. ಸೊ ಈ ರೀತಿ ಮಹಿಳೆಯರಿಗೆ ಸಿಗುತ್ತಾ ಅಂತ ನೋಡಿದ್ರೆ ಖಂಡಿತವಾಗ್ಲೂ ಇಲ್ಲ. ಅವರು ಉದ್ಯೋಗಸ್ಥ ಮಹಿಳೆ ಆಗಿರ್ಬೇಕು, ಅವರು ಉದ್ಯೋಗವನ್ನ ಮಾಡ್ತಾ ಇರ್ಬೇಕು. ಸೊ ಅಂತವರಿಗೆ ಮಾತ್ರ ಈ ಒಂದು ಉಚಿತ ಸ್ಕೂಟರ್ ಸಿಗುತ್ತೆ. ಸೊ ಮನೇಲೇ ಇರ್ತೀವಿ, ಮನೇಲಿ ಕೆಲಸ ಮಾಡ್ಕೊಂಡಿರ್ತೀವಿ ಅಥವಾ ಹೌಸ್ ವೈಫ್ ಆಗಿದೀವಿ ಅಂದ್ರೆ ಅವ್ರಿಗೆ ಸಿಗೋದಿಲ್ಲ. ಸೊ ಅವರು ಓಡಾಡೋದಕ್ಕೆ ತೊಂದ್ರೆ, ಅವರ ಉದ್ಯೋಗಕ್ಕೆ ಓಡಾಡೋದಕ್ಕೆ ತೊಂದರೆ ಇತ್ತು, ಅವ್ರ ಹತ್ರ ಯಾವ್ದು ವೆಹಿಕಲ್ ಇಲ್ಲ ಅಂದಾಗ ಮಾತ್ರ ನಿಮ್ಗೆ ಈ ಸ್ಕೂಟರ್ ಸಿಗುತ್ತೆ. ಸೊ ಅದನ್ನ ಬಿಟ್ಟು ಬೇರೆ ಯಾವ ರೀತಿಯಿಂದನೂ ಕೂಡ ಸಿಗೋದಿಲ್ಲ. ನೆಕ್ಸ್ಟ್ ಅವ್ರ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ನೆಕ್ಸ್ಟ್ BBMP ಇಂದ ಬೇರೆ ಯಾವುದೇ ಯೋಜನೆಯಲ್ಲಿ ಅವರು ಫಲಾನುಭವಿ ಆಗಿರ್ಬಾರ್ದು. ಅಂದ್ರೆ BBMP ಬೇರೆ ಸ್ಕೀಮ್ಗೆ ಏನಾದ್ರು ನೀವು ಅಪ್ಲೈ ಮಾಡಿ, ಯಾವ್ದಾದ್ರು ಯೋಜನೆಗೆ ನೀವು ಅಪ್ಲೈ ಮಾಡಿ ಅದರ ಫಲಾನುಭವಿ ಆಗಿದ್ರಿ ಅಂದ್ರೆ ಆಗ ನಿಮ್ಗೆ ಈ ಒಂದು ಉಚಿತ ಸ್ಕೂಟರ್ ಸಿಗೋದಿಲ್ಲ. BBMPಯ ಬೇರೆ ಯಾವುದೇ ಯೋಜನೆಯಲ್ಲಿ ಫಲಾನುಭವಿ ಆಗಿರಬಾರ್ದು ಆ ಅರ್ಜಿ ಸಲ್ಲಿಸುವಂತಹ ವ್ಯಕ್ತಿ. ನೆಕ್ಸ್ಟ್ ದಾಖಲೆಗಳು ಏನೇನ್ ಬೇಕಾಗುತ್ತೆ ಅಂತ ನೋಡೋದಾದ್ರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ, 2 ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರ, caste and income certificate. Income ಸರ್ಟಿಫಿಕೇಟ್ಗೆ 5 ವರ್ಷಕ್ಕೊಂದ್ಸರಿ ರಿನ್ಯೂವಲ್ ಮಾಡಿಸ್ಕೋಬೇಕಾಗುತ್ತೆ. ಅದನ್ನ ನೋಡ್ಕೊಂಡು ನೀವು ಹೊಸ ಅದನ್ನ ಕೊಡಿ. ಅದೇನಾದ್ರೂ ಡೇಟ್ ಎಕ್ಸ್ಪೈರ್ ಆಗಿದ್ರೆ ರಿನ್ಯೂವಲ್ ಮಾಡಿಸ್ಕೊಡಿ. ಇಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಅದು ಲೈಫ್ ಟೈಮ್ ಇರುತ್ತೆ. ಇನ್ಕಮ್ ಸರ್ಟಿಫಿಕೇಟ್ ಮಾತ್ರ ನಿಮ್ಗೆ 5 ವರ್ಷಕ್ಕೆ ಒಂದ್ಸಾರಿ ಅದು ರಿನ್ಯೂವಲ್ ಮಾಡಿಸ್ಬೇಕಾಗುತ್ತೆ. ಅದನ್ನ ನೀವು ಡೇಟ್ ನೋಡ್ಕೊಂಡು ಕೊಡ್ಬೇಕಾಗುತ್ತೆ. ನೆಕ್ಸ್ಟ್ ಆಧಾರ್ ಕಾರ್ಡ್ ಕೊಡ್ಬೇಕಾಗುತ್ತೆ. ನೆಕ್ಸ್ಟ್ ಬ್ಯಾಂಕ್ ಪಾಸ್ಬುಕ್ ಕೊಡ್ಬೇಕಾಗುತ್ತೆ, ಅಂದ್ರೆ ಜೆರಾಕ್ಸ್ ಕೊಡ್ಬೇಕಾಗುತ್ತೆ. Ration card, BPL card ಕೊಡ್ಬೇಕಾಗುತ್ತೆ. ಜನನ ಪ್ರಮಾಣ ಪತ್ರ ಕೊಡ್ಬೇಕಾಗುತ್ತೆ. SSLC ಅಲ್ಲಿ SSLC marks card ಬೇಕಾಗುತ್ತೆ. ನೆಕ್ಸ್ಟ್ ಡ್ರೈವಿಂಗ್ ಲೈಸೆನ್ಸ್ ಕೂಡ ಇರಬೇಕಾಗುತ್ತೆ. ಇದಿಷ್ಟು ದಾಖಲೆಗಳು ಇದ್ರೆ ನೀವು ಈ ಒಂದು ಸ್ಕೀಮ್ಗೆ ಅಂದ್ರೆ ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ಮೇನ್ ಆಗಿ ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ನೋಡೋದಾದ್ರೆ BBMP ಸಹಾಯಕ ಕಂದಾಯ ಅಧಿಕಾರಿ ಕಚೇರಿಯಲ್ಲಿ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅಲ್ಲಿ ಅಪ್ಲಿಕೇಶನ್ ಇರುತ್ತೆ, ಆ ಒಂದು ಅಪ್ಲಿಕೇಶನ್ ಫಿಲ್ ಮಾಡಬೇಕಾಗುತ್ತೆ. ಬೇಸಿಕ್ ಇನ್ಫಾರ್ಮೇಶನ್ ಇರುತ್ತೆ, ಅದನ್ನ ನೀವು ಫಿಲ್ ಮಾಡಿ ಇಲ್ಲಿ ಕೊಟ್ಟಿರುವಂತಹ ದಾಖಲೆಗಳನ್ನ ನೀವು ಅಲ್ಲಿ ಕೊಟ್ಟು ಅಲ್ಲಿ ನೀವು ಅಂದ್ರೆ BBMPಯ ಸಹಾಯಕ ಕಂದಾಯ ಅಧಿಕಾರಿ ಕಚೇರಿಯಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಸೊ ಇದರ ಜೊತೆಯಲ್ಲಿ BBMP ಹಲವಾರು ಯೋಜನೆಗಳಿಗೆ BBMP ಅಲ್ಲಿ ಹಲವಾರು ಯೋಜನೆಗಳಿವೆ. ಸೊ ಅದರಲ್ಲಿ ಉಚಿತ ಎಲೆಕ್ಟ್ರಿಕ್ ಸ್ಕೂಟರ್ ಆಗಿರ್ಬೋದು, ಉಚಿತ ಹೊಲಿಗೆ ಯಂತ್ರ ವಿತರಣೆ ಆಗಿರ್ಬೋದು, ಎಲೆಕ್ಟ್ರಿಕ್ ತ್ರಿಚಕ್ರ ವಾಹನ ವಿತರಣೆ ಆಗಿರ್ಬೋದು, ಎಲೆಕ್ಟ್ರಿಕ್ ವೆಂಡಿಂಗ್ ಮಷೀನ್ ಆಗಿರ್ಬೋದು, ವಿದ್ಯಾರ್ಥಿಗಳ ಲ್ಯಾಪ್ಟಾಪ್, ಫ್ಲಾಟ್ ಖರೀದಿಗೆ ಸಹಾಯಧನ, ಅಮೃತ ಮಹೋತ್ಸವ ಯೋಜನೆ, ಕ್ರೀಡಾಪಟುಗಳಿಗೆ, ಸಂಗೀತ ವಾದಕರಿಗೆ ಉಪಕರಣ ಖರೀದಿಗೆ ಸಹಾಯಧನ, ಅಂದ್ರೆ ಕ್ರೀಡಾಪಟುಗಳಿಗೆ ಮತ್ತೆ ಸಂಗೀತ ವಾದಕರಿಗೆ ಅವ್ರಿಗೆ ಇನ್ಸ್ಟ್ರೂಮೆಂಟ್ ಏನಿರುತ್ತೆ ಅದಕ್ಕೆ ಖರೀದಿಗೆ ಸಹಾಯಧನ ಕೂಡ ಸಿಗುತ್ತೆ. ಮತ್ತೆ ಔಷಧಿ ಅಂಗಡಿ ಆರಂಭಿಸಲು ಸಹಾಯಧನ ಸಿಗುತ್ತೆ. ಆಟೋ ಕಾರು ಖರೀದಿಗೆ ಕಾರು ಖರೀದಿಗೆ ಸಹಾಯಧನ ಸಿಗುತ್ತೆ, ಅಂದ್ರೆ ದುಡಿಮೆಯ ಉದ್ದೇಶಕ್ಕೆ. ಓಕೆನಾ? ನೆಕ್ಸ್ಟ್ ಶಾಲಾ ಶುಲ್ಕ ಮರುಪಾವತಿ ಆಗಿರ್ಬೋದು, ಉನ್ನತ ಅಥವಾ ವಿದೇಶ ವ್ಯಾಸಂಗಕ್ಕೆ ಸಹಾಯಧನ ಸಿಗುತ್ತೆ, ಸ್ವಯಂ ಉದ್ಯೋಗ ಪ್ರಾರಂಭಿಸಲು ಪ್ರೋತ್ಸಾಹ ಧನ ಕೂಡ ಸಿಗುತ್ತೆ. BBMP ಅಲ್ಲಿ ಇಷ್ಟೆಲ್ಲ ಯೋಜನೆಗಳು ಇದಾವೆ. ಸೊ ಈ ಉಚಿತ ಎಲೆಕ್ಟ್ರಿಕ್ ಸ್ಕೂಟರ್ ಜೊತೆಯಲ್ಲಿ ನಿಮ್ಗೆ ಯಾವ್ದಾದ್ರು ಅನ್ವಯ ಆಗೋ ತರ ಇದ್ರೆ, ನಿಮ್ಗೆ ಈ ಇಷ್ಟು ಸ್ಕೀಮ್ಗಳಲ್ಲಿ ಯಾವ್ದಾದ್ರು ನಿಮ್ಗೆ ಇಂಟ್ರೆಸ್ಟೆಡ್ ಇದ್ರೆ ಅದಕ್ಕೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗುತ್ತೆ. ಅದಕ್ಕಾಗಿ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ BBMP ಸಹಾಯಕ ಕಂದಾಯ ಅಧಿಕಾರಿ ಕಚೇರಿಗೆ ಭೇಟಿ ನೀಡಿ ಅಲ್ಲಿ ಹೆಚ್ಚಿನ ಇನ್ಫಾರ್ಮೇಶನ್ ಅನ್ನ ನೀವು ಪಡಿಬಹುದು. ಸೊ ಇಷ್ಟು ಯೋಜನೆಗಳಿಗೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಯಾರಿಗಾದ್ರೂ ಎಲೆಕ್ಟ್ರಿಕ್ ಸ್ಕೂಟರ್ ಅವಶ್ಯಕತೆ ಇದ್ದರೂ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋದ ಇನ್ಫಾರ್ಮೇಶನ್. ಇದೇ ರೀತಿಯಾಗಿರುವಂತಹ ಇನ್ಫಾರ್ಮೇಶನ್ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. Thank you for watching.